ನಮಸ್ಕಾರ ವೀಕ್ಷಕರೇ, NERANUDI ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. ಪ್ರತಿ ಸಂಚಿಕೆಯಂತೆ ಈ ಸಂಚಿಕೆಯಲ್ಲೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿ ಇದ್ದಾರೆ. BYATARAYANAPURA ವಿಧಾನಸಭಾ ಕ್ಷೇತ್ರದ ಯುವ ನಾಯಕರು, ಯುವ ಮುಖಂಡರು, BYATARAYANAPURA ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದಂತಹ HANUMANTHEGOWDA ನಮ್ಮ ಜೊತೆ ಇದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹೇಗಿದೆ ಸರ್ ರಾಜಕಾರಣ?
ರಾಜಕಾರಣ ಹಿಂದಿನ ದಿನಗಳ ರಾಜಕಾರಣಕ್ಕೂ ಇವತ್ತಿನ ಜನ ದಿನದ ರಾಜಕಾರಣಕ್ಕೂ ತುಂಬ ಚೆನ್ನಾಗಿ ಸಂಘಟನೆ ಆಗ್ತಿದೆ. ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಂಡಳದ ಅಧ್ಯಕ್ಷನಾಗಿ ಭಾರತೀಯ ಜನತಾ ಪಕ್ಷ ನನಗೆ ಜವಾಬ್ದಾರಿಯನ್ನು ನೀಡಿದೆ. ಅದಾದ ನಂತರ ಬಂದಂಥ ಹೊಸ ಚುನಾವಣೆ, ಲೋಕಸಭಾ ಚುನಾವಣೆ, ನನ್ನ ನಾಯಕತ್ವದಲ್ಲಿ ನನಗೆ ನೀಡಿದಂಥ ಜವಾಬ್ದಾರಿಯಲ್ಲಿ ಮೊದಲನೇ ಚುನಾವಣೆಯಲ್ಲಿ ಸುಮಾರು ಎರಡು ಸಾವಿರದ ಎಂಟರಲ್ಲಿ ಹೊಸ ವಿಧಾನಸಭಾ ಕ್ಷೇತ್ರವಾಗಿ BYATARAYANAPURA ನಿರ್ಮಾಣವಾಗ್ತದೆ. ಅಲ್ಲಿಂದ ಬಂದಂಥ ಎಲ್ಲ ಚುನಾವಣೆಗಳಿರ್ಬೋದು, ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳು ಸಹ ಯಶಸ್ವಿ ಕಂಡಿರಲಿಲ್ಲ ಗ್ರಾಮಾಂತರ ಮಂಡಲದಲ್ಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಚುನಾವಣೆ ಮೊದಲನೇ ಚುನಾವಣೆಯಲ್ಲಿ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಮತಗಳಿಂದ ನಮ್ಮ ಮಂಡಲದಲ್ಲಿ ಭಾರತೀಯ ಜನತಾ ಪಕ್ಷಿ ಪಕ್ಷಕ್ಕೆ ನಮ್ಮ ಮಂಡಲದಲ್ಲಿ ಅಧಿಕ ಮತಗಳನ್ನು ನೀಡಿ ಬಹುಮತವನ್ನು ರಾಜಕಾರಣ ನನ್ನ ಅಧಿಕಾರದಲ್ಲಿ, ನನ್ನ ಅಧ್ಯಕ್ಷತೆಯಲ್ಲಿ ಜನಗಳು ನೀಡಿದಂತಹ ಬಹುಮತ ಸಂತೋಷ ಕಂಡಿದೆ ನನಗೆ.
ಎಲ್ಲ ಒಂದು ಕಡೆ BYATARAYANAPURA ವಿಧಾನಸಭಾ ಕ್ಷೇತ್ರ ಮನೆಯೊಂದು ಮೂರು ಬಾಗಿಲು ಆಗಿಲ್ಲ, ನೂರು ಬಾಗಿಲು ಆಗಿದೆ ಅಂತ.
ಕರೆಕ್ಟು ನೀವು ಹೇಳಿದ್ದು. ಭಾರತೀಯ ಜನತಾ ಪಕ್ಷ BYATARAYANAPURA ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸ ಹೊಸ ಮುಖಗಳಿಗೆ ನಾಯಕತ್ವವನ್ನು ನೀಡಿ ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಸುಮಾರು ಅರವತ್ತೊಂದು ಜನ ಗ್ರಾಮಾಂತರ ಮಂಡಲದಲ್ಲಿ, ಅರವತ್ತೊಂದು ಜನ ನಗರ ಮಂಡಲದಲ್ಲಿ ಹೊಸ ಮುಖಗಳಿಗೆ ನಾಯಕತ್ವವನ್ನು ನೀಡಿದ್ದಾರೆ. ಹಾಗಾಗಿ ಬ್ಯಾಟರಾಯನಪುರದಲ್ಲಿ ಹೊಸ ಪುನರ್ಚೇತನ, ಹೊಸ ಒಂದು ಸಂಘಟನೆ ಪ್ರಾರಂಭವಾಗಿದೆ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೊಸ ಮುಖಗಳಿಗೆ ಅವಕಾಶ ಕೊಡ್ತಾ ಇದ್ದೀರಿ, ಹಳಬರನ್ನ ಏನು ಮಾಡ್ತೀರಿ? ಅವತ್ತು ಅವತ್ತಿಂದ ಪಕ್ಷದಲ್ಲಿ ದುಡಿದವ್ರಿಗೆ ಏನು ಏನು ಉಪಯೋಗ?
ಕರೆಕ್ಟ್ ನೀವು ಕೇಳಿದ್ದು. ಅವರ ನಾಯಕತ್ವದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಕೊಂಡು ಅವರ ಮಾರ್ಗದರ್ಶನವನ್ನು ಪಡ್ಕೊಂಡು ಹೊಸ ಮುಖಗಳಿಗೇನು ಅವಕಾಶವನ್ನು ಕೊಟ್ಟಿದ್ದಾರಲ್ಲ, ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ಅವರ ಮಾರ್ಗದರ್ಶನದಲ್ಲಿ ಮುಂದೆ ನುಗ್ಗುತ್ತಿದ್ದೀವಿ ನಾವು.
Thammesh ಗೌಡ್ರವರು ತಮಗೆ ಆಪ್ತರು, ಈ ಹಿಂದೆ ಸ್ಪರ್ಧೆ ಮಾಡಿದ್ರು, ಸೋಲಿಗೆ ಕಾರಣ ಏನು?
Thammesh ಗೌಡ್ರಿಗೆ ಹೊಸ ಮುಖ ಅನ್ನೋದು ಒಂದು ಕಾರಣ. ಎರಡನೇ ಕಾರಣ ಏನಾಯಿತು, ತುಂಬ ಒಂದು ಹದಿನೈದು ದಿವಸ ಇದ್ದಂಗೆ ಘೋಷಣೆ ಮಾಡಿದ್ರು, ಅದೊಂದು ಕಾರಣ ಆಗ್ತದೆ. ಎರಡನೇ ಕಾರಣ ಏನು, ಕಾಂಗ್ರೆಸ್ ಸರ್ಕಾರದ ಐದು ಪ್ರಮುಖ ಬಿಟ್ಟಿ ಭಾಗ್ಯಗಳಿಂದನೂ ಸಹ ನಮಗೆ ಹೊಡೆತ ಕಂಡಿದೆ. ನಮ್ಮಲ್ಲೇ ಒಂದಷ್ಟು ಸಂಘಟನೆಯಲ್ಲಿ ವೈಫಲ್ಯಗಳು ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೆಲವರು ಹೇಳ್ತಾರೆ, ಏನೋ ನಾಲ್ಕು ಕಾಸಿತ್ತು, ಎಲ್ಲಿಂದಲೋ ಬಂದು ಆ ಕಾಸು ಖರ್ಚು ಮಾಡೋದಕ್ಕೆ ಬಂದು ನಿಂತ್ಕೊಂಡ್ರೆ ಗೆಲ್ಲಕ್ಕಾಯ್ತದ?
ಹೌದು, ನೀವು ಹೇಳಿದ್ದು ಕರೆಕ್ಟು. ರಾಜಕಾರಣದಲ್ಲಿ ಕಾಸು ಹೊಂದಿದ್ರೇ ಸಾಕಾಗಲ್ಲ, ಸಂಘಟನೆಯೂ ಬೇಕಾಗ್ತದೆ. ಆ ದೃಷ್ಟಿಯಿಂದ ನೀವು ನೋಡಿರ್ಬೋದು, ರಾಜ್ಯ ಮಟ್ಟದಲ್ಲಿ Thammesh ಗೌಡರು ರಾಜ್ಯ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ Thammesh ಗೌಡರು ಇವತ್ತು ಒಂದು ತಂಡವನ್ನು, ಅವರದೇ ಆದಂಥ ತಂಡವನ್ನು ಕಟ್ಟಿಕೊಂಡು ಮುಂದೆ ಬರುವಂತಹ ಅವರ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಜೊತೆಗೆ ನಾನು ಆವಾಗಲೇ ಹೇಳ್ದಂಗೆ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಜವಾಬ್ದಾರಿಯನ್ನು ನೀಡಿದ ನಂತರ ಮೊದಲನೇ ಬಾರಿಗೆ ನನ್ನ ಮಂಡಲದಲ್ಲಿ ಪಕ್ಷಕ್ಕೆ ಮೊದಲನೇ ಬಾರಿಗೆ ಅತಿ ಹೆಚ್ಚು ಮತಗಳನ್ನು ನೀಡಿದಂತಹ ಕೊಡುಗೆ ಯಾರಿಗಾದರೂ ಸಲ್ತದೆ ಅಂದರೆ ಅದು ತಮ್ಮೇಶ್ ಗೌಡರಿಗೆ ಸಲ್ತದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಲೋಕಸಭಾ ಚುನಾವಣೆಗಳಲ್ಲಿ ಇದುವರೆಗೂ ನಿಮ್ಮ ಮಂಡಲದಲ್ಲಿ ಲೀಡ್ ಬಂದೇ ಇರಲಿಲ್ವಾ?
ಎರಡು ಸಾವಿರದ ಒಂಬತ್ತನೇ ಚುನಾವಣೆ, ಎರಡು ಸಾವಿರದ ಹದಿನಾಲ್ಕನೇ ಚುನಾವಣೆ, ಎರಡು ಸಾವಿರದ ಹತ್ತೊಂಬತ್ತನೇ ಚುನಾವಣೆಯಲ್ಲಿ ಈ ಮೂರು ಚುನಾವಣೆಗಳಲ್ಲೂ ಸಹ ಒಂದು ಎರಡು ಸಲ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದರೂ ಸಹ ನಮ್ಮ ಮಂಡಲದಲ್ಲಿ ಮೂರು ಚುನಾವಣೆಗಳಲ್ಲೂ ಸಹ ನನ್ನ ಮಂಡಲದಲ್ಲಿ ಬಹುಮತ ಬಂದಿರಲಿಲ್ಲ. ತಮ್ಮೇಶ್ ಗೌಡರು ಜವಾಬ್ದಾರಿಯನ್ನು ಕ್ಷೇತ್ರದಲ್ಲಿ ತಗೊಂಡ ಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೊದಲನೇ ಬಾರಿಗೆ ನನ್ನ ಮಂಡಲದಲ್ಲಿ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಮತಗಳು ಬಹುಮತವನ್ನು ನೀಡಿದಂತಹ ಯಾವುದಾದ್ರೂ ನಾಯಕತ್ವ ಇದ್ದರೆ ಅದು ತಮ್ಮೇಶ್ ಗೌಡರದಂತ ಹೇಳಲಿಕ್ಕೆ ಬಯಸ್ತೀನಿ.